ಅಗ್ರಜ, ನೀವು ಸೂತ್ರದಿಂದ ಅಧರ್ಮಜೀವಿಗಳಾದ ಕೌರವನ ಮರಣವನ್ನೇ ಕಡೆಯಾಯಿಸಿತು. ಈಗ ನಮ್ಮ ಪಣಗಳೆಂದು ನಾವೆಲ್ಲ ಖಾತರ ಪಡುತ್ತಿದ್ದೆವು ಅಗ್ರಜ, ಖಾತರ ಪಡುತ್ತಿದ್ದೆವು.
ಅಗ್ರಜ, ಕೊಡುವ ಭಯವ ಜನಪಾಲ, ನೀನು ಕೊಡುವ ಭಯವ, ಕೊಡುವ ಭಯವ ಜನಪಾಲ, ನೀನು ಕೊಡುವ ಭಯವ. ಕೇಡನ್ನೆಸಗಿದಂತ ಕೋಳ ಕೌರವರು, ಕೇಡನ್ನೆಸಗಿದಂತ ಕೋಳ ಕೌರವರು, ದುರದಿಯ ಶಿರವನ್ನು ಕಡಿದು, ದುರದಿಯ ಶಿರವನ್ನು ಕಡಿದು ಧರೆಗೆ ಕೆಡವಿ ಬರುವೆ. ಕೊಡುವ ಭಯವ ಜನಪಾಲ, ನೀನು ಕೊಡುವ ಭಯವ. ಅಗ್ರಜ, ಆ ದುರುಳ ಕೌರವರು ಮಾಡಿದ ಮೋಸವನ್ನ ನೆನೆದರೆ ಮನಸ್ಸಿಗೆ ನೋವಾಗುತ್ತದೆ.
ವಾಸುದೇವ.
ಅಣ್ಣನಾದ ಭೀಮಸೇನನಿಗೆ ವಿಷ ಉಣಿಸಿದರು, ನಾಗಪಾಶದಿಂದ ಬಂಧಿಸಿ ಸಾಗರಕ್ಕೆ ತಳ್ಳಿದರು. ಬಂಧುಗಳೆಂಬ ಮಮತೆ ಇಲ್ಲದೆ ಅರಗಿನ ಮನೆಗೆ ಕೂಡಿಟ್ಟು ಅಗ್ನಿಯನ್ನು ಇಟ್ಟರು. ಇಷ್ಟಾದರ ಮೇಲೆ ಅವರ ಬಗ್ಗೆ ಶಾಂತಿ ಧರ್ಮವನ್ನು ಬೋಧಿಸುವುದು ಯಾವ ಧರ್ಮ ಅಗ್ರಜ?
ವಾಸುದೇವನು ಹೇಳಿದ ಮಾತು ಸತ್ಯ. ವಿಷವನ್ನು ಪರವಹಿಸಿದ ಸಸಿಯಂತ ಬೀಳುವ ನಾಲ್ಕನೆಯನ್ನು ಕರೆತರೆದು ಹೊರಗಟ್ಟಿ ಹೊರಗಟ್ಟಿ ಈ ದರಿಗೆ ಆ ರಕ್ತವನ್ನು ಪಾತರಣ ಮಾಡುತ್ತಿದ್ದೆ. ಆದರೆ ನಾರ್ವನಂದನ ತನ್ನ ಮಾತಿಗೆ ಸಿಕ್ಕಿ ಶಾಂತನಾದೆ.
ಸಹೋದರರೇ, ಶಾಂತರಾಗಿರಿ. ಚಂದ್ರ ಪ್ರಕಾಶವನ್ನು ಮಂಕುಗೊಳಿಸಲು ಮೋಡಗಳು ಕವಿದರೆ ಇಂದು ವಿನಾಕಾಂತಿಯು ಕುಂದುವುದೇ? ಅದರಂತೆ ಆ ಕೌರವರು ನಮಗೆ ಕೇಡನ್ನು ಬಯಸಿದರೆ ಜಗದೊಡೆಯನಾದ ಹರಿಯು ಕರುಣೆಯಿಂದ ಅವೆಲ್ಲವನ್ನು ಮಂಗಳಕರವಾಗಿಸುವನು. ಶಾಂತರಾಗಿರಿ.
ವಾಸುದೇವ, ಅಗ್ರಜ, ವಾಸುದೇವನನ್ನು ನೋಡಿ ಬಹುಕಾಲವಾಯಿತು. ನನಗಪ್ಪಣೆಯನ್ನು ಕೊಟ್ಟರೆ ನಾನಿನ್ನು ದ್ವಾರಕೆಗೆ ಹೋಗಿ ಬರುವೆನು.
ಅಗ್ರಜ, ಅಲ್ಲಿ ನೋಡಿ, ನನ್ನದವರ ಮನದಲ್ಲಿ ನೆಲೆಯಾಗಿರುವ ನಮ್ಮ ಪರಮಾತ್ಮನು ಇತ್ತಲೇ ಬರುತ್ತಿರುವರು.
ವಾಸುದೇವ, ವಾಸುದೇವ.
ನಮಸ್ಕರಿಸು.